ಬರಿಯಮ್ಮ.
ನಾನು ಹೊಟ್ಟೆ ಎಷ್ಟು ಉರಿಸ್ತವ್ರು.
ಯಾರು?
ಈ ಹೋಮ್ವರ್ಕು 4 ಡೇಸ್ ಹಾಲಿಡೇಸ್ ಕೊಟ್ಟಿದ್ರು. ಇವಾಗ ನೋಡಿದ್ರೆ ಹೋಮ್ವರ್ಕ್.
ಬರಿ ಬೇಗ.
ನಾನು ಹೊಟ್ಟೆ ಎಷ್ಟು ಉರಿಸ್ತವ್ರು.
ಯಾಕೋ?
ನಾನು ಹೊಟ್ಟೆ ಯಾಕೋ ಉರಿಸ್ತವ್ರೆ.
ಯಾಕೆ?
ಈ ಹೋಮ್ವರ್ಕ್ ಕೊಟ್ಟು 4 ಡೇಸ್ ಹಾಲಿಡೇಸ್ ಕೊಟ್ಟಿದ್ರು. ಆಟ ಆಡೋಕ್ಕೆ ರಜಾ ಕೊಟ್ಟಿಲ್ಲ.
ಹ್ಞೂ, ಇನ್ನೇನಕ್ಕೆ ರಜೆ ಕೊಟ್ಟವ್ರೆ?
ಹೋಮ್ವರ್ಕು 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 ಅಂತಾರೆ ಮ್ಯಾಮು. ನಂದು ಒಂದು ಬಾಳು, ನಂದು ಒಂದು ಜೀವನ. ನನ್ನ ಹೊಟ್ಟೆ ಎಷ್ಟು ಉರಿಸ್ತವ್ರೋ. ಸ್ಕೂಲ್ ಇದ್ದಾಗ ಎಷ್ಟು ಕಮ್ಮಿ ಹೋಮ್ವರ್ಕ್ ಕೊಡ್ತಾರೆ. ಈ LKG ನೋಡಿದ್ರೆ ಹೋಮ್ವರ್ಕು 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 ಅಂತಾರೆ. ಇದು ನಂದು ಒಂದು ಜೀವನ, ನಂದು ಒಂದು ಬಾಳು. ನಾನು ಹೊಟ್ಟೆ ಎಷ್ಟು ಉರಿಸ್ತವ್ರೋ. ಈ ಹಬ್ಬ ಬರೋದು ಸಾಕು, ಈ ಹೋಮ್ವರ್ಕು ಸಾಕು. ರಜಾನೇ ಬೇಡಪ್ಪ, ದಿನಾ ಸ್ಕೂಲಿರಪ್ಪ. 4 ದಿನ ರಜಾ ಕೊಟ್ಟಿದ್ರು. ಇನ್ನೇನು ಮಾಡೋಣ? ಆಟ ಆಡೋಕ್ಕೂ ಬಿಡಲಿಲ್ಲ ಸ್ಕೂಲಲ್ಲಿ.
ಜಾಸ್ತಿ ಹೋಮ್ವರ್ಕ್ ಕೊಟ್ಬಿಟ್ಟವ್ರಾ?
ಹ್ಞೂ.
ಏನು ಮಾಡಬೇಕು ಅಂದ್ಕೊಂಡಿದ್ಯಾ?
ಆಟ ಆಡೋಣ ಅನ್ಕೊಂಡಿದ್ದೀನಿ.
ಹೋಮ್ವರ್ಕ್ ಯಾರು ಬರೀತಾರೆ?
ಬರ್ತಾ ಇದೀನಲ್ಲ ಇನ್ನೇನು.
ಸಿಟ್ಟು ಮಾಡ್ಕೊಂಡು ಯಾಕೆ ಬರೀತ್ಯಾ? ಖುಷಿ ಖುಷಿಯಾಗಿ ಬರಿ.
ಹಿಂಗಲ್ಲ.
ಹ್ಞೂ, ಖುಷಿ ಖುಷಿಯಾಗಿ ಬರಿ. ಚೂರು ನಗು, ಚೂರು ನಗ್ತಾ ನಗ್ತಾ ಬರಿಯಮ್ಮ. ಚೂರು ನಗ್ ನಗ್ತಾ ಬರಿ.
ಸಾಕಾ ಸಾಕಾ ಸಾಕಾ? ನಮ್ಮ ಕಷ್ಟ ನಿಮಗೆಲ್ಲ ಅರ್ಥ ಆಗಬೇಕು.
ಹಾಂ.
ನಮ್ಮ ಕಷ್ಟ ಎಲ್ಲ ನಿಮ್ಗೆ ಅರ್ಥ ಆಗಬೇಕು. ನಮ್ಮ ಕಷ್ಟ ಯಾಕೆ ನಿಮಗೆಲ್ಲ ಬೇಕು? ನಂಗೆ ನಗ್ತಾ ಬರಬೇಕಂತೆ.